ಸುಲಭವಾಗಿ ಗೆಲ್ಲುವ ಪಂದ್ಯವನ್ನು ಸೋತ ಆರ್ಸಿಬಿ. ಆರ್ಸಿಬಿ ಸೋತಿದ್ ಹೆಂಗೆ? ವಿಡಿಯೋ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ಆರ್ಸಿಬಿ ಮ್ಯಾಚ್ನ ನೋಡೋದಕ್ಕೆ ಬಂದಿದ್ದೀನಿ. ನಮ್ಮ ಡಾರ್ಲಿಂಗ್ಸ್ಗೆ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಮ್ಯಾಚು. ಟಿಕೆಟ್ ಪ್ರೈಸು ಕೇವಲ 100 ರೂಪಾಯಿ. ನಮ್ಮ ಸ್ಟ್ಯಾಂಡು ಸಿ. ಮುಂಚೆನೆ ನಾವು ಬುಕ್ ಮಾಡ್ಕೊಂಡಿದ್ರಿ, ಇವಾಗ ಸೋಲ್ಡ್ ಔಟ್ ಆಗಿದೆ. ನಮ್ಮ ಸ್ಟ್ಯಾಂಡ್ ಇಂದ ವ್ಯೂ ಮಾತ್ರ ಸೂಪರ್ ಆಗಿ ಕಾಣಿಸುತ್ತೆ. ಟಾಸು ಕರೆಕ್ಟ್ ಆಗಿ 7 ಗಂಟೆಗೆ ಇತ್ತು. ಆರ್ಸಿಬಿ ತಂಡ ಟಾಸ್ ಗೆದ್ದು ಬೌಲಿಂಗ್ ನ ಆಯ್ಕೆ ಮಾಡಿದೆ. ನಮ್ಮ ಪೆರಿ ಇವತ್ತು ಆಡ್ತಾ ಇಲ್ಲ, ಅವರಿಗೆ ಇಂಜುರಿ ಆಗಿದೆ ಅಂತ ನಮ್ಗೆಲ್ಲ ಕೂಡ ಸಖತ್ ಡಿಸಪಾಯಿಂಟ್ಮೆಂಟ್ ಆಗೋಯ್ತು. ಆರ್ಸಿಬಿ ತಂಡ ಬೌಲಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಡೆಲ್ಲಿ ಆರ್ಭಟ ಇರಲಿಲ್ಲ. ನಮ್ಮ ಡಾರ್ಲಿಂಗ್ Smriti Mandhana ಅವರ ಫೀಲ್ಡಿಂಗು ನೋಡಿದೆ, ಕ್ಯಾಪ್ಟನ್ಸಿ ಕೂಡ ನೋಡಿದೆ, ಎಲ್ಲ ಕೂಡ ಸಖತ್ತಾಗಿತ್ತು. ನಮ್ಮ ಸ್ಟ್ಯಾಂಡ್ ಹತ್ರ ಫೀಲ್ಡಿಂಗ್ ಮಾಡೋದಕ್ಕೆ ದೊಡ್ಡಮ್ಮ ಸೋಫಿ ಡಿವೈನ್ಸ್ ಔಟ್ ಕೂಡ ಬಂದಿದ್ರು. ಅದಾದ್ಮೇಲೆ ಡೆಲ್ಲಿ ಆರ್ಭಟ ಸಖತ್ತಾಗಿತ್ತು. ಕ್ಯಾಪ್ಸಿ ಹಾಗೂ ಶಫಾಲಿ ವರ್ಮಾ ರುಬ್ಬಿದ್ರು. ಶ್ರೇಯಾಂಕ ಪಾಟೀಲ್ ಅವರು ಕೂಡ ನೋಡಿದೆ. ನನ್ನ ಕ್ರಶ್ ಶ್ರೇಯಾಂಕ ಪಾಟೀಲ್ ಅವರು ಕ್ಯಾಚ್ ಕೂಡ ಬಿಟ್ರು, ಬೌಲಿಂಗ್ ಕೂಡ ಕಳಪೆಯಾಗಿ ಮಾಡಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಆರ್ಸಿಬಿ ತಂಡಕ್ಕೆ ನಾಯಿಗೆ ಹೊಡೆದಂಗೆ ಹೊಡೆದ್ರು. ಆರ್ಸಿಬಿ ಕಳಪೆ ಬೌಲಿಂಗ್, 194 ರನ್ಸ್ ನ ಹೊಡ್ಸ್ಕೊಂಡಿದ್ದಾರೆ. ಶಫಾಲಿ ವರ್ಮಾ 50, ಸೋಫಿ ಡಿವೈನ್ 2 ವಿಕೆಟ್. ಆರ್ಸಿಬಿ ತಂಡ 195 ರನ್ಸ್ ನ ಚೇಸ್ ಮಾಡಬೇಕು. ಬಿಗ್ಗೆಸ್ಟ್ ಚೇಸ್ ಆಗಲಿದೆ. ಡಾರ್ಲಿಂಗ್ ಹಾಗೂ ಡಿವೈನ್ ಆಡೋದಕ್ಕೆ ಬಂದು ಸ್ಟಾರ್ಟಿಂಗ್ ಅಲ್ಲಿ ಡಾರ್ಲಿಂಗ್ ಅವರ ಆರ್ಭಟ ನೆಕ್ಸ್ಟ್ ಲೆವೆಲ್. 4 6 4 6 ಎಲ್ಲ ಸಖತ್ತಾಗಿ ಹೊಡೆದ್ರು. ಪವರ್ ಪ್ಲೇ ನ ಚಿಂದಿ ಚಿತ್ರಣ ಮಾಡಿ ಬಿಸಾಕಿದ್ರು ನಮ್ಮ ಸ್ಮೃತಿ ಡಾರ್ಲಿಂಗು. ಅದಾದ್ಮೇಲೆ ಸೋಫಿ ಡಿವೈನ್ಸ್ ಕೂಡ ಬ್ಯಾಕ್ ಟು ಬ್ಯಾಕ್ 6 ನ ಹೊಡಿತಾರೆ. ನಮ್ಮ ಡಾರ್ಲಿಂಗು ಮಂದಣ್ಣ 74 ರನ್ಸ್ ನ ಹೊಡಿತಾರೆ, ಔಟ್ ಆಗ್ತಾರೆ. ಎಲ್ಲ ಬ್ಯಾಟರ್ಸ್ ಗಳನ್ನು ತಪ ತಪ ಅಂತ ಬಿದ್ದೋಗ್ತಾರೆ. ಆರ್ಸಿಬಿ ತಂಡ ಸೋತೋಯ್ತು. 25 ರನ್ಗಳಿಂದ ಗೆಲ್ಲುವ ಪಂದ್ಯ ಸೋತ ಆರ್ಸಿಬಿ.